ಒಂದು ಘಟನೆ ನಡೆದ ಬಂದ ನಡೆದ ವಿವರಣೆಯನ್ನು ಜಗದ್ಗುರು ಪಂಚಾಚಾರ್ಯ ಮಾನವ ಧರ್ಮ ಸಂಸ್ಥೆಯ ಸದಸ್ಯರಾಗಿ ಭೂತಪೂರ್ವ ಅಧ್ಯಕ್ಷರಾಗಿ ಇದೀಗ ಸವಿಸ್ತಾರವಾಗಿ ಆ ವೃತ್ತಾಂತವನ್ನು ತಮ್ಮೆಲ್ಲರಿಗೆ ತಿಳಿಸಿದ್ದಾರೆ ನಾವು ಹಿಮಾಲಯದಿಂದ ಬರುವಾಗ ಒಂದೆರಡು ದಿವಸಗಳಲ್ಲಿ ಅಲ್ಪ ಸ್ವಲ್ಪ ನಮಗೆ ತಿಳಿದ ವಿಷಯ ಇದರಲ್ಲಿ ನಾವು ಒಂದೇ ಒಂದು ಮಾತು ಹೇಳಕ್ಕೆ ಬಯಸ್ತಾ ಇದ್ದೇವೆ ಜಗದ್ಗುರು ಪಂಚಾಚಾರ್ಯ ಮಾನವಧರ್ಮ ಸಂಸ್ಥೆ ಅಧ್ಯಕ್ಷರಾಗಿದ್ದ ಕಾರಣ ಮತ್ತು ಪ್ರಾಚೀನವಾಗಿ ನಾವು ಸಂಕಲ್ಪ ಮಾಡಿರ್ತಾ ಇದ್ದೀವಿ ನಾವು ಜಗದ್ಗುರು ಆಗೋ ಸಂದರ್ಭದಲ್ಲಿ ಕೈಯಲ್ಲಿ ವೀರಭದ್ರನನ್ನು ಹಿಡಿದುಕೊಂಡು ಪಂಚಪೀಠ ಪರಂಪರೆಯನ್ನು ಪ್ರಾಣ ಕೊಟ್ಟಾದರೂ ನಾವು ಇದನ್ನು ಉಳಿಸ್ತಾ ಇದ್ದೇವೆ ಅಂತ ಹೇಳಿ ನಾವು ಸಂಕಲ್ಪ ಮಾಡಿದ್ದೇವೆ ಅದೇ ಪ್ರಕಾರವಾಗಿ ಇವತ್ತು ಒಂದೇ ಒಂದು ನಮ್ಮ ಸವಾಲು ಇದೀಗ ನಮ್ಮ ಬ್ರಹ್ಮಾಪುರಿ ಸಂಧಿಯವರು ಹೇಳಿದ ಪ್ರಕಾರ ವೀರ್ಯೈವ ಧರ್ಮ ನಾಲ್ಕುಗಳನ್ನು ರಚಿಸುವುದನ್ನು ಯಾವ ಆಧಾರ ಮೇಲೆ ಇದು ನಮ್ಮ ಚಾಲೆಂಜ್ ಯಾವ ಆಧಾರ ಮೇಲೆ ನೀವು ಹೇಳಿದ್ರಿ ಯಾಕಂದರೆ ತಗೊಂಡು ನೋಡಿದ್ರೆ ನಮ್ಮ ಇತಿಹಾಸ ದೊಡ್ಡ ಇತಿಹಾಸ ಐದು ಸಾವಿರ ವರ್ಷಗಳಿಂದ ಮುಂಚಿತವಾಗಿರ್ತಕ್ಕಂಥ ಇತಿಹಾಸ ಅದನ್ನು ಅಲ್ಲವೇ ನೀವು ಹೇಳಿದವರು ಇದು ಯಾರು ಯಾರು ತಂದೆ ಯಾರ ಅಪ್ಪನ ಮನೆಯ ಆಸ್ತಿ ಅಲ್ಲ ಇದು ಧರ್ಮ ಪರಂಪರೆಯ ಸೃಷ್ಟಿಯ ಪ್ರದೀರ್ಘವಾಗಿ ಬಂದಿರತಕ್ಕಂಥ ಪರಂಪರೆ ಇದೆ ಅದಕ್ಕೋಸ್ಕರ ನಾವು ಯಾವುದೋ ವಿಷಯನೂ ಹೆಚ್ಚಾಗಿ ಹೇಳದೇ ನೀವು ಯಾವ ಆಧಾರ ಮೇಲೆ ನಮ್ಗೆ ಉತ್ತರ ಕೊಡಿ ಒಳದೇ ಇದ್ರಪ್ಪ ಪರಿಣಾಮ ಗಂಭೀರ ಆಗುವುದು ಸ್ವಾಭಾವಿಕ ರಂಭಾ ಪ್ರಸಂಗ ಹೇಳಿದ ಪ್ರಕಾರ ಈಗ ನಮ್ಮದು ಇಲ್ಲಿ ಲಿಖಿತವಾಗಿಯೂ ಮೌಖಿಕವಾಗಿಯೂ ಮತ್ತು ಪರಂಪರೆಯಾಗಿಯೂ ಕೂಡ ಪ್ರಮಾಣ ನಮ್ಮಲ್ಲಿ ಇದೆ ಆ ಪ್ರಮಾಣಕ್ಕೆ ನೀವು ಉತ್ತರ ಕೊಡಬೇಕಾಗ್ತೈತಿ ನಾಳೆ ಕೋರ್ಟ್ ಆಗಲಿ ಕಚೇರಿ ಆಗಲಿ ಅದು ಮಾಡೋದಿತ್ತಪ್ಪ ಅಂದರೆ ಯಾವಾಗಲೂ ಇದು ಮಾನವ ಧರ್ಮಸ್ ಸದಾ ಸಿದ್ಧವಿದೆ ನಾವು ಆಗಿದ್ದೇ ಅದಕ್ಕೆ ಮನುಷ್ಯ ಬೇಲಿ ಹಚ್ತಾ ಇದ್ದಾನೆ ಅದಕ್ಕೆ ಆ ಹೊಲ ರಕ್ಷಣೆಗಾಗಿ ಆ ಬೇಲಿನೇ ಮುರಿಯುವಾಗ ಆ ಮಾಲೀಕ ನೋಡ್ತಾ ಮತ್ತೆ ಮತ್ತದಕ್ಕೆ ಮೇಲೆ ಮಾಡುವ ವಿಚಾರ ಮಾಡ್ತಾ ಇದ್ದಾನೆ ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಇದು ಏನಪ್ಪ ಅಂದ್ರೆ ಹಾಸ್ಯಾಸ್ಪದವೋ ಅಥವಾ ಇದು ವೈರತ್ವವೋ ಅಥವಾ ಇದು ಅಜ್ಞಾನವೋ ಅಥವಾ ಅತಿ ಸುಜ್ಞಾನವು ಅದು ನಮಗೆ ತಿಳಿದು ಆಗಲಾರದ ವಿಷಯ ಆಗಿದೆ ಅದಕ್ಕೋಸ್ಕರವಾಗಿ ಏನಪ್ಪ ಅಂದ್ರೆ ಇದು ಯಾರು ನೀವು ಹೇಳಿದ್ರಂಗೆ ಇದಕ್ಕೆ ಮೊದಲು ನಮ್ಗೆ ಉತ್ತರ ಕೊಡಲಿ ಈ ಮಾನವ ದೃಢ ಸಂಸ್ಥೆಯ ಅಧ್ಯಕ್ಷನ ನಾವು ಮಾತಾಡ್ತೀವಿ ಅದಕ್ಕೆ ಇನ್ನು ಹೆಚ್ಚಿಗೆ ಇದ್ರದಾಗ ನಾವೇನು ವಿಮರ್ಶೆ ಇವತ್ತು ಮಾಡಲ್ಲ ಸಮಯ ಹೆಂಗೆ ಬರ್ತಾ ಇದೆ ಹಿಂದಕ್ಕೆ ಹದಿನೇಳನೇ ಇಸ್ವಿಯಲ್ಲಿ ಎರಡು ಸಾವಿರ ಹದಿನೇಳನೇ ಇಸ್ವಿಯಲ್ಲಿ ಇದೇ ಪ್ರಸಂಗ ಬಂದಾಗ ನಾವು ಆರು ತಿಂಗಳ ಮೌನವಾಗಿದ್ದೆವು ಯಾಕಂದ್ರೆ ಇದು ಲಿಂಗಾಯತ ಅನ್ನೋದ ಧರ್ಮದ ಬೇಡಿಕೆ ಇದು ಸೆಂಟ್ರ ಸ್ಟೇಟ್ ಗೌರ್ಮೆಂಟಕ್ಕಿಲ್ಲ ಇದು ಭಾರತದಲ್ಲಿಯ ಅಂಥ್ರೋಪಜಿಕಲ್ ಸರ್ವೆ ಆಫ್ ಇಂಡಿಯಾ ಅದಕ್ಕೆ ಇದು ಅಧಿಕಾರ ಇದೆ ಜಾತಿ ಮತದ ಆನಂತರ ಪ್ರಧಾನಮಂತ್ರಿಗಿದೆ ಇದರ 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 ಸಂದರ್ಭವಾಗಿ ಕೇದಾರದಲ್ಲಿ ಹದಿನೇಳು ಪ್ರಧಾನಿಯವರು ಬಂದಾಗ ಒಂದು ಲೆಟರ್ ಕೊಟ್ಟಿದ್ದೆವರು ಏನಪ್ಪಾ ಅಂದರೆ ಭಾರತ ದೇಶದಲ್ಲಿ ಅನೇಕ ಧರ್ಮ ಮತ ಪಂಥಗಳಿವೆ ಅದರಲ್ಲಿ ಒಂದು ವೀರಶೈವ ಲಿಂಗಾಯತ ಧರ್ಮ ಸನಾತನ ಹಿಂದೂಯುಕ್ತ ಒಂದು ಧರ್ಮವಾಗಿದೆ ಇದರ ಧರ್ಮಗ್ರಂಥ ಸಿದ್ಧಾಂತ ಶಿಖಾಮಣಿಯಾಗಿದೆ ಮತ್ತು ಇದರ ಪಂಚಪೀಠಾಧೀಶರು ಸಂಸ್ಥಾಪಕರಾಗಿದ್ದಾರೆ ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯ ರೂಪದಲ್ಲಿ ಪಂಚಾಚಾರ ಶಠಸ್ಥಲ ಅಷ್ಟಾವರಣದ ವಿಷಯ ಕುರಿತು ಮಾಡಿರ್ತಕ್ಕಂಥ ವಚನ ಸಾಹಿತ್ಯವನ್ನು ಬರೆದು ವೀರಿಸ ಧರ್ಮಕ್ಕೆ ದೊಡ್ಡ ಉಪಕಾರ ಮಾಡಿದ್ದಾರೆ ಮಹಾರಾಷ್ಟ್ರದಲ್ಲಿ ಹದಿನಾರನೇ ಇಸ್ವಿಯಲ್ಲಿ ಬನ್ಮಸ್ವಾಮಿ ಅನ್ನೋರು ಮರಾಠಿ ಭಾಷೆಯಲ್ಲಿ ಇದೇ ಇದರಲ್ಲಿರ್ತಕ್ಕಂಥ ಸಾರ ಪರಮರಸ್ಯ ಗ್ರಂಥದಿಂದ ಅದು ಅವರು ಪ್ರಚಾರ ಪ್ರಸಾರ ಮಾಡಿದ್ದಾರೆ ಅದಕ್ಕೆ ಇಂಥ ಅಲ್ಪಸಂಖ್ಯಾತವಾದಕ್ಕೆ ಸಹಾಯಪಡಕ್ಕೆ ಪಡ್ತದೆ ಅಂತೇಳಿ ನಾವು ಕೊಟ್ಟಿರ್ತಕ್ಕಂಥದ್ದು ಪತ್ರ ಇತ್ತು ಅದನ್ನು ಪ್ರತ್ಯಕ್ಷ ಅವರಿಗೆ ಕೇಳಿದಾಗ ಇದು ಪರಂಪರೆಯಾಗಿರ್ತಕ್ಕಂಥದ್ದು ಇದು ಪರಂಪರೆ ಆಧಾರ ಇದೆ ಅಂತೇಳಿ ಕರ್ನಾಟಕ ಗೌರ್ಮೆಂಟ್ನಿಂದ ಹೋಗಿರ್ತಕ್ಕಂಥ ಲಿಂಗಾಯತ ಧರ್ಮಕ್ಕೆ ಅದು ಅವರು ಮಳೆ ಕಳಿಸಿದ್ದು ನಾವು ಫೋನ್ ಮಾಡಿದರು ಅದಕ್ಕೆ ಆಧಾರಗಳಿಲ್ಲದಂತೆ ಮಾತನಾಡೋದು ಇದು ಒಳ್ಳೆಯದಲ್ಲ ಯಾಕೆ ಇದು ಯಾವುದೇ ಒಬ್ಬನೂ ಒಂದು ವ್ಯಕ್ತಿಗೆ ನೀವು ಮಾತಾಡಬೇಕಾಯ್ತು ಅಂದರೆ ಪೂರ್ಣ ಅಭ್ಯಾಸ ಮಾಡಿರಿ ಅಭ್ಯಾಸ ಮಾಡಿ ಮಾತಾಡಲಾಯ್ತಪ್ಪ ಅಂದರೆ ಮೌನ ತಾಳಿತ್ತದು ರಂಭಾಪುರಿ ಸನ್ನಿಧರು ಹೇಳಿದ ಪ್ರಕಾರ ಅದೇ ನಿಜವಾಗಿಯೂ ಮಾನವ ಧರ್ಮದ ಪ್ರತೀಕವೇನು ಇದು ವೀರಸೈವ ಸಿದ್ಧಾಂತ ಹೆಂಗಿದಪ್ಪ ಅಂದರೆ ಅಲ್ಲಿ ಉತ್ತರಾಖಂಡದ ಒಂದು ವೀರಸೈವರ ಮನೆಯಿಲ್ಲ ಆದರೂ ಕೂಡ ಎಲ್ಲ ಇಡೀ ರಾಜ್ಯನ ಮನೆಗೆ ಮನ್ನಣೆ ಮಾಡ್ತಾ ಇದ್ದೀವಿ ಬೊಲೊಂದ ಕೇದಾರ ಅಂತ ಇದ್ದಾರೆ ಮಾತನಾಡುವ ಕೇದಾರ ಅಂತೇಳಿ ಸ್ವೀಕಾರ ಮಾಡ್ತಾ ಇದ್ದಾರೆ ಇನ್ನೂ ಒಂದು ಪರಂಪರೆಯಲ್ಲಿ ಕೇದಾರನಾಥನ ಮಸ್ತಕದ ಮೇಲೆ ಆರು ತಿಂಗಳ ಅದು ಸುವರ್ಣ ಕಿರೀಟ ಇದೆ ಬಾಗಿಲು ಮುಕ್ಕದ ಮೇಲೆ ನಮ್ಮೇಲಿ ಬರ್ತಿದೆ ಇದು ಪಂಚಪೀಠದ ಪರಂಪರೆಯ ಪ್ರತೀಕ ಇರಲಿ ಇವತ್ತಿಂದ ಅಲ್ಲ ಇದು ಇದು ಕುಮಾರಿ ಡಿವಿಜನ್ ಕಾನೂನಾಗಿ ರೂಢಿಯಾಗಿ ಅದು ತಗೊಂಡು ನೋಡಿದ್ರೆ ಮುನ್ನೂರ ಇಪ್ಪತ್ನಾಲ್ಕನೇ ಲಿಷ್ಟ ನಮ್ಮಲ್ಲಿ ಅಧಿಕೃತವಾಗಿ ರಾಜರು ಕೊಟ್ಟಿದ್ದು ಸರ್ಕಾರ ಕೊಟ್ಟಿದ್ದು ನಮ್ಮಲ್ಲಿ ಪ್ರಮಾಣ ಇದೆ ಅದಕ್ಕೆ ಇಂಥ ಪ್ರಮಾಣಗಳು ನೀವು ಕೊಟ್ಟರು ಇದು ಯಾಕೆ ಕೊಟ್ಟರೆ ಅಂತ ನಮಗೆ ಇದು ಉತ್ತರ ಬೇಕು ನೀವು ಅದು ಮುಂದು ಕ್ಷಮ ಪ್ರಾಯಶ್ಚಿತ್ತ ಸು ಸು ಆಮೇಲೆ ನಮಗಿದು ನಿಮಗೆ ಚಾಲೆಂಜ್ ಮಾನವಧರ್ಮ ಸಂಸ್ಥೆ ಇದು ಚಾಲೆಂಜ್ ಏನಪ್ಪ ಅಂದರೆ ನೀವು ಅವರಿಗೆ ನೀವು ಕೊಡಲೇಬೇಕು ಇದಕ್ಕೆ ಉತ್ತರ ಕೊಡಲೇಬೇಕು ಯಾವ ಅದರ ಮೇಲೆ ನಿಮ್ಮ ಅಪ್ರಸ ಅಪ್ರಸ ಆಸ್ತಿ ಇತ್ತಂದರೆ ಮಗನಿಗಾಗ್ತಾಯಿತ್ತು ಮಗನ ಆಸ್ತಿ ಆಗ್ತಾ ಇದೆ ಆದರೆ ಇದು ನಮ್ಮದು ಯಾರಿಗೂ ಅಲ್ಲ ಪರಮಾತ್ಮನ ಮಾಡಿಟ್ಟಿರ್ತಕ್ಕಂಥ ಆಸ್ತಿ ವೇದ ಆಗಮ ಉಪನಿಷತ್ಗಳಿಂದ ಮಾಡಿರ್ತಕ್ಕಂಥ ದೊಡ್ಡ ಆಸ್ತಿ ಇದೆ ಆ ಆಸ್ತಿಯ ಮುಖಾಂತರವಾಗಿ ಕೊಡ್ತೀರಪ್ಪ ಅಂದರೆ ಇದು ಖೇದಕರವಾಗಿ ತೆಗೆದು ದೇಶಕ್ಕಲ್ಲ ವಿಶ್ವಕ್ಕಾಗಿ ಅಲ್ಲಿ ನಮ್ಮಲ್ಲಿ ನೇಪಾಳದಲ್ಲಿದ್ದೀವಿ ಅದು ಗಿರಿ ಶಬ್ದದ ಪ್ರಯೋಗದಲ್ಲಿ ನೇಪಾಳದಲ್ಲಿ ನಮ್ಮ ಮಠ ಇದೆ ಅಲ್ಲಿ ರಾವಲ್ ನಿವಾಸ ಇದೆ ಇನ್ನೂ ಅದು ಇದೆ ಅದೇ ಪ್ರಕಾರ ಲಂಕಾದಲ್ಲಿ ಶ್ರೀಲಂಕಾದಲ್ಲಿ ಬ್ರಹ್ಮಾವುರಿ ಪೀಠದ ರೇಣುಕಾಚಾರ್ಯರು ಮೂರು ಕೋಟಿ ರೂಪಾಯಿ ಶಿವಲಿಂಗವನ್ನು ತಾಳಿ ಅವರಿಗೆ ವಿಭೀಷಣರಿಗೆ ಮಾಡಿರ್ತಕ್ಕಂಥ ಒನ್ ಒಂಬತ್ತು ಕೋಟಿ ಮಾಡಿರ್ತಕ್ಕಂಥ ಆರು ಕೋಟಿ ಏನೋ ಅವ್ರು ಮಾಡಿದ್ರೆ ಮೂರು ಕೋಟಿ ಮಾಡಿದ್ದು ಇವತ್ತಿಗೂ ಪ್ರಮಾಣ ಇದೆ ಹೀಗಿರುವಾಗ ನೀವು ಇದು ಮಾತು ಹೇಳ್ತೀರಪ್ಪ ಅಂತಂದರೆ ಇದು ಯಾವ ಆಧಾರನಾಗಿ ಹೇಳಿದಪ್ಪ ಅಂದರೆ ಇದು ನಮಗೆ ಸ್ಪಷ್ಟೀಕರಣ ಬೇಕು ಅಲ್ಲಿವರೆಗೆ ನಾವು ಇದಕ್ಕೆ ಮೌನ ತಾಳೋದು ಕಷ್ಟ ಆಗಲಿ ಆನಂತರ ಮುಂದದು ಆಗಿದ್ದ ಕೆಲಸಕ್ಕೆ ಮೊದಲು ನಿಮ್ಗೆ ಅದಕ್ಕೆ ಬೇಕು ಆನಂತರ ಅದಕ್ಕೆ ಪ್ರಾಯಸ್ತಿತ್ತು ಒಂಗೆ ಒಗ್ಗೂಡಿಕೆ ನಾವೇನು ಯಾರಿಗೆ ಬಸವಣ್ಣನ ಸಂಗೀತವರು ಹೇಳಿದ ಪ್ರಕಾರ ಬಸವಣ್ಣನ ಅವಹೇಳನ ಮಾಡಿಲ್ಲ ಬಸವಣ್ಣನ ಯಾರನ್ನೂ ಬರ್ತದ ಎಲ್ಲಿ ಹುಟ್ಟಿಲ್ಲನೂ ಬರ್ತದ ಮತ್ತು ಅವರು ಏನು ಮಾಡ್ಯಾರಂತೂ ವಚನ ಸಹಿತ ಗೊತ್ತದ ಅದಕ್ಕೆ ನಮ್ಮಲ್ಲಿ ಹದಿನೇಳು ಪೃಷ್ಠದ ಪ್ರ ನಮ್ಮಲ್ಲಿ ಒಂದು ಲಿಸ್ಟ್ ಇದೆ ಈಗ ನಾವು ತಂದಿಲ್ಲ ಹದಿನೇಳು ಅದರಲ್ಲಿ ಆ ಶಿವಶರಣರು ಮತ್ತು ಬಸವೇಶ್ವರರು ಮತ್ತು ಪಂಚಾಚಾರ್ಯರು ಉಪನಿಷತ್ತುಗಳು ಆಗಮನಗಳಲ್ಲಿ ವೀರಶೈವದ